ಆದ್ಯ ನ್ಯೂಸ್ಗೆ ಸ್ವಾಗತ. ನಾನು ನಂದಿತಾ. ಚನ್ನಗಿರಿ ತಾಲೂಕಿನ ಹೆಬ್ಳಿಗೆರೆ ಗ್ರಾಮದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಮತ್ತು ನ್ಯಾಯವಾದಿಗಳ ಸಂಘದ ವತಿಯಿಂದ ವಿಶ್ವ ಮಾನಸಿಕ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮವನ್ನು 1ನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಮಹಾಲಕ್ಷ್ಮಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶಿವಕುಮಾರ್, ಹಿರಿಯ ಆರೋಗ್ಯ ನಿರೀಕ್ಷಕ ಲೋಕೇಶಪ್ಪ, ಡಾಕ್ಟರ್ ಕಿರಣ್, ವಕೀಲರ ಸಂಘದ ಅಧ್ಯಕ್ಷ ಮೋಹನ್, ಉಪಾಧ್ಯಕ್ಷ ತಿಪ್ಪೇಶ್, ಹೆಬ್ಳಿಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ನೇತ್ರ, ಉಪಾಧ್ಯಕ್ಷರಾದ ಕೆಂಚಪ್ಪ ಹಾಜರಿದ್ದರು.
ನಿಮಿಷಕ್ಕೆ ಅಷ್ಟು ಬಂದು ಹೋದ್ರೆ ಲೆಕ್ಕ ಹಾಕಿ, ಒಂದು ದಿನದಲ್ಲಿ 20 ಇಷ್ಟವಾಗಿ ಹಿಡ್ಕೋತೀವಿ. ಆ ಹಿಡ್ಕೊಳ್ಳೋದು ಅಂದರೆ ಅದ್ರ ಮೇಲೆ ನಾವು ಫೋಕಸ್ ಮಾಡ್ತೀವಿ, ಹೌದಾ? ಅದು ನನಗೆ ಬೇಕು, ಮುಂದಿನ ವರ್ಷ ನಾನು ಇದನ್ನು ತಗೊಳ್ತೀನಿ, ಮುಂದಿನ ವರ್ಷ ನಾನು ಇದನ್ನು ಅಚೀವ್ಮೆಂಟ್ ಮಾಡೇ ಮಾಡ್ತೀನಿ, ಮುಂದಿನ ವರ್ಷ ನಾನು ಒಂದು ಮನೆ ಕಟ್ತೀನಿ, ಒಂದು ಕಾರ್ ತಗೊಳ್ತೀನಿ, ನನ್ನ ಮಕ್ಕಳನ್ನ ಚೆನ್ನಾಗಿ ಓದಿಸ್ತೀನಿ, ನನ್ನ ಮಕ್ಕಳನ್ನ ಫಾರಿನ್ ವಿದ್ಯಾಭ್ಯಾಸಕ್ಕೆ ಕಳಿಸ್ತೀನಿ, ನನ್ನ ಜಮೀನಿನಲ್ಲಿ ಇಂಥ ಬೆಳೆ ಹಾಕ್ತೀನಿ, ಇಷ್ಟು ಹಿಡುವಳಿ ತಗೊಳ್ತೀನಿ.
ಚನ್ನಗಿರಿ ಪಟ್ಟಣದ ಮಾರುತಿ ಸರ್ಕಲ್ನ ಉಪ್ಪಾರಕೇರಿಯಲ್ಲಿ ನೂತನವಾಗಿ ಆರಂಭಿಸಲಾಗಿದ್ದ ನಮ್ಮ ಕ್ಲಿನಿಕ್ಕಿನ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಚಂದ್ರಪ್ಪ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳು ಹಾಜರಿದ್ದರು. ಚನ್ನಗಿರಿ ತಾಲೂಕಿನ
ಹಣ್ಣುಗಳನ್ನು ನೀವು ಆಹಾರ ಏನು ಸೇವನೆ ಮಾಡಬೇಕು ಅಂದರೆ ಸೇಬೆಹಣ್ಣು, ಸೀಬೆಹಣ್ಣು, ದಾಳಿಂಬೆ, ನೇರಳೆಹಣ್ಣು,
ವಿಡಿಯೋ.
ನಾನೇ ಇಟ್ಟಿರೋದು ಇದು ಡ್ರಾದಾಗೆ.
ಹೋಗಿದ್ದೆ, ಹೋಗಿ ವಾಪಸ್ ಕಳ್ಸಿದ್ರು.
ವಾಪಸ್ ಬಂದಿದ್ರು ಅಂತ.
ಕಾಲೆಲ್ಲ ನೋವು ಬರ್ತದೆ ಮುಂಚೆನೆ.
ಚನ್ನಗಿರಿ ತಾಲೂಕಿನ ಪ್ರಖ್ಯಾತವಾದ ಅಮ್ಮನಗುಡ್ಡ ಶ್ರೀ ಕುಕ್ಕಡೇಶ್ವರಿ ದೇಗುಲದಲ್ಲಿ ಮಂಗಳವಾರ ಅಂಗವಾಗಿ ದೇವಿಗೆ ವಿಶೇಷವಾದ ಪೂಜಾ ಅಲಂಕಾರವನ್ನು ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಸಾವಿರಾರು ಜನ ಭಕ್ತರು ಸೇರಿ ದೇವಿಯ ದರ್ಶನವನ್ನು ಪಡೆದರು.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ದೇವಿ ಜಗನ್ಮಾತೆ ಮಹಾಲಕ್ಷ್ಮಿ ಶ್ರೀ ಕುಕ್ವಾರೇಶ್ವರಿ ದೇವಿ. ಇವತ್ತು ವಿಶೇಷವಾಗಿ ಮಂಗಳವಾರ ಅಮ್ಮನ ವಾರ ಆಗಿರೋದ್ರಿಂದ ವಿಶೇಷವಾಗಿ ಅಲಂಕಾರ, ಅಭಿಷೇಕಾದಿ ಪೂಜಾದಿಗಳನ್ನು ಮಾಡಿದ್ದೇವೆ. ಭಕ್ತಾದಿಗಳಿಗೆಲ್ಲ ದರ್ಶನ ನೀಡಿ ಅಮ್ಮ ಇಷ್ಟಾರ್ಥಗಳನ್ನೆಲ್ಲ ಸಿದ್ಧಿ ಮಾಡಲಿ ಅಂತ ಅಮ್ಮನಲ್ಲಿ ನಿಮ್ಮೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿ ಮಾಡ್ತಾ ಇದ್ದೇವೆ.
ಪ್ರತಿ ಮಂಗಳವಾರನೂ ಈ ಥರ ವಿಶೇಷವಾಗಿರ್ತದೆ ಹೆಂಗೆ?
ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆಯಲ್ಲಿ ಬಹಳ ವಿಶೇಷವಾಗಿ ಇದೇ ಥರ ಅಲಂಕಾರ ವಿಶೇಷವಾಗಿ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ.
ಭಕ್ತಾದಿಗಳು ಅಲಂಕಾರ ಮಾಡಿಸ್ತಾರೆ.
ಭಕ್ತಾದಿಗಳು ಹೂವು, ಪೂಜೆ ಸಾಮಾನೆಲ್ಲ ತಗೊಂಬರ್ತಾರೆ. ಹೂಗಳೆಲ್ಲ ತಂದು ಅಲಂಕಾರ ಎಲ್ಲ ಈ ಭಕ್ತಾದಿಗಳೆಲ್ಲ ಮಾಡಿಸ್ತಾರೆ.
ಚನ್ನಗಿರಿಯ ಸತ್ಯ ಸಾಯಿಬಾಬಾ ಸೇವಾ ಟ್ರಸ್ಟ್ ವತಿಯಿಂದ ಸಾಯಿಬಾಬಾರ 100ನೇ ವರ್ಷದ ಜಯಂತ್ಯೋತ್ಸವದ ಅಂಗವಾಗಿ ಸಮಿತಿಯ ವತಿಯಿಂದ ಮನೆ ಮನೆ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಜನಾ ಮಂಡಳಿಯ ಸರ್ವ ಸದಸ್ಯರು ಭಾಗವಹಿಸಿ ಭಜನೆ ನಡೆಸಿಕೊಟ್ಟರು. ವರದಿ ಸತೀಶ್ ಪವರ್, ಚನ್ನಗಿರಿ.